ಸನ್ಮಾನ್ಯ ಮುಖ್ಯಮಂತ್ರಿಗಳು ಕನೆಕ್ಷನ್ ಲೈವ್ ಆಗ್ತಾ ಇದೆ ಈಗ. ಇನ್ನೊಂದೆರಡು ನಿಮಿಷದಲ್ಲಿ ಅವ್ರದ್ದು ನೇರವಾಗಿ ತಮ್ಮನ್ನ ವರ್ಚುವಲ್ ಮೂಲಕ ಮಾತನಾಡ್ತಾರೆ ಮನೆಯಿಂದ. ಅವ್ರಿಗೆ ನಡಿಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ರಿಕ್ವೆಸ್ಟ್ ಮೇರೆಗೆ ಸರ್ ರೆಕಾರ್ಡಿಂಗ್ ಮಾಡಿ ಕಳಿಸ್ಕೊಡ್ತೀನಿ ಅಂದ್ರು, ಲೆಟರ್ ಕಳಿಸ್ತೀನಿ ಅಂದ್ರು. ಇಲ್ಲ ಸರ್, ನೀವು ಲೈವಲ್ಲೇ ಮಾತಾಡಬೇಕು ಅಂದಾಗ ಒಪ್ಕೊಂಡಿದ್ದಾರೆ. ಕ್ಯಾಮ್ರಾ ಫಿಕ್ಸೇಷನ್ ಕ್ಯಾಮ್ರಾ ಫಿಕ್ಸ್ ಮಾಡ್ಲಿಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ ಒಂದು ಐದು ನಿಮಿಷದಲ್ಲಿ ಅದ್ರ ಬಗ್ಗೆ ಅವರು ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತಾರೆ. ಇನ್ನೊಂದು ಹದಿನೈದು ನಿಮಿಷಕ್ಕೆ ಬಿ ಬಿ ಎಂ ಪಿಲಿ ಇದ್ದಾರೆ. ಉಪಮುಖ್ಯಮಂತ್ರಿಗಳು ನೇರವಾಗಿ ಬಂದು ಮುಖ್ಯಮಂತ್ರಿಗಳು ಮಾತನಾಡಿದ ನಂತರ ಉಪಮುಖ್ಯಮಂತ್ರಿಗಳು ಆ, ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡ್ತಾರೆ. ಸೊ ದಯಮಾಡಿ ಮಧ್ಯ ಮಧ್ಯೆ ಯಾರೋ ಎದ್ದು ಓಡಾಡ್ತಾ ಇದ್ರಿ, ಓಡಾಡಬೇಡಿ. ಯಾಕಂದ್ರೆ ಮಾತನಾಡ್ಬೇಕಾದಾಗ ಡಿ ಸಿ ಎಂ ಅವರು ಆ ಥರ ಹಿಂದೆ ಯಾರು ನಿಂತ್ಕೊಳ್ಳೋಂಗಿಲ್ಲ, ಅವ್ರ ಕಂಡೀಷನ್ ಇರುತ್ತೆ. ಮುಂದೆನೂ ಕೂಡ ಅಷ್ಟೇ ಸಹಕಾರ ಕೊಟ್ಟರೆ ಅವರು ತುಂಬಾ ಚೆನ್ನಾಗಿ ಮಾತನಾಡ್ತಾರೆ. ಅದಕ್ಕೆ ಮುಂಚೆ ನಮ್ಮ ಇವ್ರು ಬಂದಿದ್ದಾರೆ, ಮಿಮಿಕ್ರಿ ಗೋಪಿ ಅವರು. ಇದು ಮುಗಿದ್ಲೆ ಒಂದಿಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಸೊ ಅವರು ಕೂಡ ಕನ್ನಡದಲ್ಲಿ ಎಲ್ಲ ಕೂಡ ತುಂಬಾ ಒಳ್ಳೆ, ತುಂಬಾ ಫೇಮಸ್ ಇರುವಂತ ಆ, ಕಲಾವಿದರು ಬಂದಿದ್ದಾರೆ, ಕೊಡ್ತಾರೆ. ಅದಕ್ಕೆ ಮುಂಚೆ ಮೊನ್ನೆ ಸರ್ಕಾರ ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಒಂದು ಕೋಟಿ ಆಕ್ಸಿಡೆಂಟಲ್ ಡೆತ್ ಬ್ಯಾಂಕ್ ಅಕೌಂಟ್ ಇದ್ರೆ, ಕಾಂಪ್ರಹೆನ್ಸಿವ್ ಬ್ಯಾಂಕ್ ಅಕೌಂಟ್ ಇದ್ರೆ ಅಂತ ಹೇಳಿ ಡಿಸಿಷನ್ ತಗೊಂಡು ಸಚಿವ ಸಂಪುಟದ ನಿರ್ಧಾರ ಆಗಿದೆ. ಹೊಡಿರಿ ಚಪ್ಪಾಳೆ ಜೋರಾಗಿ. ಆಗ್ಬಾರ್ದು ಅಂತಲ್ಲ, ಆಕ್ಸಿಡೆಂಟಲ್ ಡೆತ್ ಆದ್ರೆ ಪ್ಲಸ್ ಬೇರೆ ಬೇರೆ ಸಂದರ್ಭದಲ್ಲಿ ಮೆಡಿಕಲ್ ಬೆನಿಫಿಟ್ಸ್ ಮತ್ತೆ ಮಕ್ಕಳ education loan and marriage purpose ಇದೆಲ್ಲ ಕೂಡ ಫೈವ್ ಲ್ಯಾಕ್ಸ್, ಟೆನ್ ಲ್ಯಾಕ್ಸ್, ಅದ್ರ ಜೊತೆ P M G G Y, P M B B Y schemes ಎಲ್ಲ ಇದೆ. ಅದಕ್ಕೆಲ್ಲ ಕೂಡ ಮೊನ್ನೆ ಮೀಟಿಂಗ್ ಮಾಡಿ ತಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀರಾ. ಸೊ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಹೇಮಲತಾ ಅವರು ಕೂಡ ರೀಜನಲ್ ಮ್ಯಾನೇಜರ್ ಬಂದಿದ್ದಾರೆ. ಒಂದು ಐದು ನಿಮಿಷ ಸಿ ಎಂ
ಬಹಳ ಸಂತೋಷ. ನಾನು ಈ ಸಮಾವೇಶದಲ್ಲಿ ಭಾಗವಹಿಸ್ತೇನೆ ಅಂತೇಳಿ ಆ ಸಮಾವೇಶದ ಅಧ್ಯಕ್ಷರಿಗೆ ಮತ್ತು ಇತರ ಪದಾಧಿಕಾರಿಗಳಿಗೆ ತಿಳಿಸಿದ್ದೆ. ಆದ್ರೆ ನನಗೆ ಮಂಡಿ ನೋವಿನಿಂದ ಸಮಾರಂಭಕ್ಕೆ ಬರಕ್ಕಾಗಲ್ಲ. ಈ ವಿಚಾರನು ಕೂಡ ಸಂಘದ ಅಧ್ಯಕ್ಷರ ಗಮನಕ್ಕೆ ತರ್ತಕ್ಕಂತ ಕೆಲಸವನ್ನ.
ಆ ತುಂಬಾ ಖುಷಿ ಅಂತ ಹೇಳಿದ್ರೆ, ನಾವೇನು ಅಂದ್ಕೊಂಡಿದ್ವಿ ಎನ್ ಪಿ ಎಸ್ ಬಗ್ಗೆ, ಅಂತಿಮ ಸಭೆ ಆಗಿದ್ದು ವರದಿಯ ನಿರೀಕ್ಷೆ ಮಾಡ್ತಾ ಇದ್ದೇನೆ. ಆದಷ್ಟು ಬೇಗ ನಮ್ಮ ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆಯಂತೆ ಜಾರಿಗೊಳಿಸ್ತೇವೆ ಎನ್ನುವಂತ ಮಾತನ್ನ ಸೊ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳಿದ್ವಿ. ಸೊ ಹಾಗಾಗಿ ಇದು ಒಂದು ಒಳ್ಳೆಯ ಒಂದು ಮೈಲಿಗಲ್ಲು, ಒಂದು ಹೆಜ್ಜೆ ಗುರುತು. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಫಿಸಿಕಲ್ ಆಗಿ ಫಿಟ್ ಇದ್ರೆ ಬಹುಶಃ ಈ ವೇದಿಕೆನಲ್ಲಿ ಬಂದು ಮಾತಾಡಿದ್ರೆ ಅದಕ್ಕಿನ್ನೂ ಕೂಡ ಗೌರವ ಬರ್ತಿತ್ತು. ಏನೇ ಆಗ್ಲಿ ಕೂಡ ಅವರು ಎಷ್ಟೇ ಒತ್ತಡ ಇದ್ರು ಕೂಡ ಅವರು ಅವ್ರ ಮನೆಯಲ್ಲಿ ಕೂತ್ಕೊಂಡು ವರ್ಚುವಲ್ ಮೂಲಕ, ಸೊ ಈಗಲೂ ಕೂಡ ಅವ್ರು ಲೈವ್ ಮೂಲಕ ನಮ್ಮನ್ನ ವೀಕ್ಷಣೆ ಮಾಡಿ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಕ್ಯಾಬಿನೆಟ್ ನಲ್ಲಿ ಒಂದು ಕೋಟಿಯ ವಿಮಾ ಪರಿಹಾರ ಯೋಜನೆ ಕೊಡುವಂತ ಅದ್ಭುತ ಯೋಜನೆ ಕರ್ನಾಟಕದಲ್ಲಿ ನಮ್ಮ ನೌಕರಿಗೆ ಜಾರಿ ತಂದಿದ್ದಾರೆ. ಬಹುಶಃ ಅಷ್ಟು ಸುಲಭ ಅಲ್ಲ.